Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಈ ವ್ಲಾಗ್ ಯಾವುದು ಅಂತಂದರೆ, ಇವತ್ತಿನ ದಿನ ನಾವು ಗುರುವಾಯೂರು ಶ್ರೀಕೃಷ್ಣ ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಹೊರಟಿದ್ದೀವಿ. ಟೈಮ್ ಬಂದು ಇವಾಗ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ ದರ್ಶನಕ್ಕೆ ರೆಡಿಯಾಗಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ನೈಟ್ ಮಲಗ್ದು. ಆದರೂ ಬೆಳಗ್ಗೆ ಹೊತ್ತು ಬೇಗ ಹೇಳೋಕ್ಕಾಗಲ್ಲ, ಎಲ್ಲಾದರೂ ಬಂದಿತ್ತವು ಟ್ರಾವೆಲ್ ಮಾಡಿ ಟಯರ್ಡ್ ಆಗಿರುತ್ತಲ್ವ, ಬೆಳಗ್ಗೆ ಬೇಗ ಎಚ್ಚರಣೆ ಆಗಲ್ಲ. ಹಾಗಾಗಿ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಸ್ನಾನ ಮಾಡಿ ಇಷ್ಟು ಜನ ಎಲ್ಲ ರೆಡಿ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಆಯಿತು. ಇವಾಗ five thirty six o'clock ಆಗಿತ್ತು. ಏನಪ್ಪ ಸ್ಪೆಷಲ್ ಅಂತಂದರೆ, ಎಲ್ಲರೂ ವೈಟ್ ಕಲರ್ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀವಿ, ನೋಡ್ತಾ ಇರ್ಬೋದು. ಈ ಸ್ಯಾರಿನ ಲಾಸ್ಟ್ ನಾವು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದಾಗ ಎಲ್ಲರೂ ತೊಗೊಂಡಿದ್ದಂಥ ವೈಟ್ ಸ್ಯಾರಿ ಇದು. ಕೇರಳ ಸ್ಯಾರಿ ಅಂತಲೇ ಫೇಮಸ್ಸು. ಕೇರಳದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಯಾವುದೇ ದೇವಸ್ಥಾನದಲ್ಲೂ ನೋಡಿದ್ರು ಜಾಸ್ತಿ ಈ ಥರ ವೈಟ್ ಕಲರ್ ಸ್ಯಾರಿನ ವೇರ್ ಮಾಡಿರ್ತಾರೆ. ನೋಡೋಕ್ಕೂ ತುಂಬ ಡೀಸೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಏನೋ ಒಂಥರ ಸ್ಪೆಷಲ್ ಆಗಿರುತ್ತೆ. ವೈಟು ಶಾಂತಿಯ ಶಾಂತಿಯ ಸಂಕೇತ ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು, ಇದೊಂಥರ ಸ್ಪೆಷಲ್ ಆಗಿತ್ತು. ಎಲ್ಲರೂ ವೈಟ್ ಸ್ಯಾರಿ ಹಾಕೊಂಡಿದ್ದು. ಜ್ಯೋತಿ ಅಕ್ಕ ಮಾತ್ರ ವೈಟ್ ಸ್ಯಾರಿ ತಂದಿರಲಿಲ್ಲ ಅಂದ್ಬಿಟ್ಟು ಯೆಲ್ಲೋ ಕಲರ್ ಸ್ಯಾರಿನ ಹಾಕೊಂಡಿದ್ರು. ಇಲ್ಲಿ ಹಾಗೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಹೂ ಎಲ್ಲ ಇಟ್ಟಿದ್ರು, ನೋಡ್ದು ಹೂ ತೊಗೊಂಡು ಮುಡ್ಕೊಳ್ಳೋಣ, ಎಲ್ಲ ರೆಡಿ ಆಗಿದ್ದೀವಲ್ಲ ಅಂದ್ಬಿಟ್ಟು ಹೂ ಕೂಡ ತೊಗೊಂಡು ತುಂಬ ತೆಳ್ಳು ಕಟ್ಟಿದ್ರು ಹೂಗಳನ್ನ. ಅದನ್ನೇ ಎಲ್ಲರೂ ಒಂದೊಂದು ಮೊಳ ತೊಗೊಂಡು ಹೂ ಎಲ್ಲ ಮುಡ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಎಲ್ಲರೂ ವೈಟ್ ಕಲರ್ ಸ್ಯಾರಿ ಹಾಕ್ಕೊಂಡು. ಇವಾಗ ದೇವಸ್ಥಾನದ ಕಡೆ ದರ್ಶನಕ್ಕೆ ಹೊರಟಿದ್ದೀವಿ. ಅವಾಗ ತಾನೇ ಇನ್ನು ಮಾರ್ನಿಂಗು ಶಾಪ್ಗಳೆಲ್ಲ ಅವಾಗ ತಾನೇ ಓಪನ್ ಆಗ್ತಾಯಿತ್ತು. ಕೆಲವೊಂದಿಷ್ಟು ಓಪನ್ ಆಗಿರಲಿಲ್ಲ, ಇನ್ನು ಕೆಲವೊಂದಿಷ್ಟು ಶಾಪ್ಗಳು ಆಲ್ರೆಡಿ ಓಪನ್ ಮಾಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದರು. ಇದೇನೇ ದೇವಸ್ಥಾನ. ದೇವಸ್ಥಾನದ ಡೈರೆಕ್ಟ್ ಫಸ್ಟ್ ಡೋರ್ ಎಂಟ್ರೆನ್ಸಿಂದನೇ ನಮ್ಮನ್ನ ಬಿಟ್ಟರು. ಜನ ಇನ್ನೂ ಯಾರೂ ಇರಲಿಲ್ಲ ಅಂತ ಅಂದ್ಕೊಂಡು ಹೋದೋ. ಆದರೆ ಒಳಗಡೆ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ಶು ಫ್ರೆಂಡ್ಸ್. ದರ್ಶನ ಬೆಳಗ್ಗೆ ನಿಂತ್ಕೊಂಡ್ರೆ ಸಂಜೆ ಆಗೋ ಥರ ಕಾಣಿಸ್ತು. ಹಾಗಾಗಿ ನಾವೇನು ಮಾಡ್ದು ಅಂದರೆ, per person thousand rupees special ದರ್ಶನ ಸಿಕ್ತು. ಹಾಗಾಗಿ ಸ್ಪೆಷಲ್ ದರ್ಶನದಲ್ಲೇ ಟಿಕೆಟ್ ತೊಗೊಂಡು ನಾವು ನಮ್ಮ ದರ್ಶನನ ಮುಗಿಸ್ತು. ನಮ್ಮ ದರ್ಶನ ಆದಮೇಲಂತೂ ಜನ ಸಾಗರ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ದರ್ಶನದಲ್ಲಿ ರಶ್ ಇತ್ತು. ನಾವು ಸ್ಪೆಷಲ್ ದರ್ಶನ ತೊಗೊಂಡಿದ್ದಕ್ಕೆ ಒಂದು ಎರಡು ಮೂರು ಅವರ್, ಸ್ಪೆಷಲ್ ದರ್ಶನನೇ ಮೂರು ಅವರ್ ನಾಲ್ಕು ಅವರ್ ತನಕನೂ ಆಯಿತು ಅಂತ ಹೇಳ್ಬೋದು. ಮೂರು ಅವರ್ ಮೇಲೇ ಆಯಿತು ಸ್ಪೆಷಲ್ ದರ್ಶನ ಆಗೋದು ನಮಗೆ. ಅಲ್ಲಿಂದ ಮುಗಿಸ್ಕೊಂಡು ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆನೆ ಮೇಲೆಲ್ಲನೂ ದೇವ್ರದ್ದು ವಿಗ್ರಹ ಎಲ್ಲನೂ ಎತ್ಕೊಂಡು ಮೆರವಣಿಗೆ ಎಲ್ಲನೂ ಮಾಡ್ಕೊಂಡು ಬರ್ತಾರಲ್ಲ, ಅದೆಲ್ಲ ಮಾಡಿದ್ರು. ಒಳಗಡೆ ಯಾವುದೇ ರೀತಿ ಫೋಟೋಸ್ ವೀಡಿಯೋಸ್ ಅಂತೂ ಅಲೋ ಇಲ್ಲವೇ ಇಲ್ಲ. ಎಲ್ಲ ಕ್ಲಾಕ್ ರೂಮ್ ಇರುತ್ತೆ ನಿಮ್ಗೆ ಆಚೆಗಡೆನೆ. ಕ್ಲಾಕ್ ರೂಮಲ್ಲೇ ನಿಮ್ಮ ಫೋನ್ಗಳು, ಬೆಲೆ ಬಾಳೋ ವಸ್ತುಗಳೇನಿರುತ್ತೆ, ಎಲೆಕ್ಟ್ರಿಕಲ್ ಐಟಮ್ಸ್ ಆಗಿರಲಿ ಆ ಥರ ಐಟಮ್ಸ್ ಎಲ್ಲ ಆಚೆನೇ ನೀವು ಕ್ಲಾಕ್ ರೂಮಲ್ಲಿ ಇಟ್ಬಿಟ್ಟು ಒಳಗಡೆ ಹೋಗಬೇಕು, ಇಲ್ಲಾಂದರೆ ಒಳಗಡೆ ಬಿಡಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಟಿಫನ್ ತಿನ್ನೋಣ ಅಂದ್ಬಿಟ್ಟು ಇಲ್ಲೇ ಇದ್ದಂಥ ವೆಜ್ ಹೋಟ್ಲಲ್ಲಿ ಪೂರಿ ತೊಗೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಜೊತೆಗೆ ಇಲ್ಲಿ ಸ್ಪೆಷಲ್ ಅಂತ ಅಂದ್ಬಿಟ್ಟು ಆಪಮ್ಮು ಅದೆಲ್ಲನೂ ಸಿಗುತ್ತೆ ನಿಮಗೆ. ಆಪಮ್ಮು ಜೊತೆಗೆ ಇನ್ನೊಂದು ಅದ್ರ ಹೆಸ್ರನ್ನೇ ಬರಲ್ಲ ಫ್ರೆಂಡ್ಸ್, ಅಲ್ಲಿ ತಿಂದಾಗ ನೆನಪಿರುತ್ತೆ, ಇಲ್ಲಿ ಬಂದಾಗ ನೆನಪೇ ಇರಲ್ಲ. ನಾವು ಇಡ್ಲಿ ಸಾಂಬಾರು ತೊಗೊಂಡು ಬೇರೆ ನಾಷ್ಟಗಳು ತಿಂದು ತಿಂದು ಬೇಜಾರಾಗಿತ್ತು, ಹಾಗಾಗಿ ಚೆನ್ನಾಗಿತ್ತು ಇಡ್ಲಿ ಸಾಂಬಾರು ಕೂಡ ಟೇಸ್ಟಿಯಾಗಿತ್ತು. ಮತ್ತು ಜೊತೆಗೆ ಈ ಥರ ಶಾವಿಗೆನ ತೊಗೊಂಡು ಅದು ಚೆನ್ನಾಗಿತ್ತು. ಅದಕ್ಕೆ ಕಡಲೆಕಾಳಿಂದ ಮಾಡಿರೋಂಥ ಗ್ರೇವಿ ಕೊಡ್ತಾರೆ. ನೀವು ಇಲ್ಲಿ ಏನೇ ತೊಗೊಂಡ್ರು, ಪುಟ್ಟು ಆಗಿರಲಿ, ಆಪಮ್ ಆಗಿರಲಿ, ಈ ಥರ ಏನೇ ತೊಗೊಂಡ್ರು ಅದಕ್ಕೆ ಕಡಲೆಕಾಳಿಂದು ಗ್ರೇವಿ ಕೊಡ್ತಾರೆ, ಚೆನ್ನಾಗಿರುತ್ತೆ ಅದು. ಅದಾದಮೇಲೆ ಹಾಗೆ ಇಲ್ಲೆಲ್ಲನೂ ಹಲ್ವಾ ಫೇಮಸ್ ಅಲ್ವಾ, ಹಲ್ವಾ ಎಲ್ಲ ತೊಗೊಂಡು ಗೆಲ್ ಕೆಲವೊಂದಿಷ್ಟು ಗಿಫ್ಟ್ ಐಟಮ್ಸ್ನ ಕೂಡ ನೋಡೋಣ ಅಂದ್ಬಿಟ್ಟು ಬಂದು ಇವಾಗ ಅದನ್ನೆಲ್ಲ ಮುಗಿಸ್ಕೊಂಡು ರೂಮಿಗೆ ಹೋಗಿ ಮತ್ತು ನಮ್ಮ ಸ್ಯಾರಿನೆಲ್ಲ ಚೇಂಜ್ ಮಾಡಿ ಮತ್ತು ನಮ್ಮ ಬ್ಯಾಗ್ ಪ್ಯಾಕ್ನ ಮಾಡ್ಕೊಂಡು ಇವಾಗ ಇನ್ನೊಂದು ಲೊಕೇಶನ್ ಕಡೆ ಹೊರಟು. ಕೇರಳದಲ್ಲಿ ಏನಪ್ಪ ಅಂತಂದರೆ ತುಂಬ ಮೇಯ್ನ್ ಮೇಯ್ನ್ ದೇವಸ್ಥಾನಗಳು ತುಂಬ ಹತ್ತಿರದಲ್ಲಿ ಯಾವುದೂ ಇಲ್ಲ. ಮಿನಿಮಮ್ ಅಂತಂದರೆ ಟೂ ಹಂಡ್ರೆಡ್ ಕಿಲೋಮೀಟರ್ಸು ಈ ಥರನೇ ನಿಮಗೆ ಒಂದಿನ ಎಲ್ಲ ಬೆಳಗಿಂದ ಸಂಜೆ ತನಕ ಜರ್ನಿ ಆಗುತ್ತೆ. ನೈಟ್ ಸ್ಟೇ ಮಾಡೋದು ಮತ್ತು ಮರುದಿನ ಬೆಳಗ್ಗೆ ಬೇರೆ ಪ್ಲೇಸ್ ನೋಡೋದು, ನಮ್ದು ಇದೇ ಥರನೇ ಆಯಿತು. ಇವಾಗ ನಾವು ಹೋಗ್ತಾ ಇರೋದು ಕೇರಳದಲ್ಲಿರುವಂಥ ಅಲಪೆ, ಅಲಪುಜಾ ಅಂತ ಏನು ಹೇಳ್ತಾರೆ ಅಲಪೆ, ಆ ಒಂದು ಜಾಗಕ್ಕೆ ಹೋಗ್ತಾ ಇದೀವಿ. ಇದೇ ಸಿಕ್ಸ್ ಮಂತ್ಸ್ ಬ್ಯಾಕ್ ನಾವು ಅಲಪುಜಾಗೆ ಬಂದಿದ್ದು. ಆ ಬೋಟ್ ಹೌಸ್ ಹೌಸ್ ಬೋಟಲ್ಲಿ ಸ್ಟೇ ಕೂಡ ಮಾಡಿದ್ದು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಈ ಸಲನೂ ಹೋಗೋಣ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಹೌಸ್ ಬೋಟ್ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಚೆನ್ನಾಗಿರೋದು ಮಾಡ್ಬೇಕು ಈ ಸಲ, ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ಅಂದ್ಬಿಟ್ಟು ರಜಾ, ದಸರಾ ರಜೆ ಎಲ್ಲ ಇದ್ದಿದ್ದರಿಂದ ಮಕ್ಕಳಿಗೆ ಆ ವೆಕೇಷನ್ ಟ್ರಿಪ್ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ಬಂದು ಇವಾಗ ನಾವು ಅದೇ ಕಡೆ ಹೊರಟಿದ್ದೀವಿ. ಕೇರಳದ ಅಲಪೆ, ಅಲಪುಜ ಅಲಪೆ ಕಡೆ ಹೊರಟಿದ್ದೀವಿ. ಇಲ್ಲಂತೂ ರೂಟು ಬೇರೆ ರೂಟಲ್ಲಿ ಮಿಸ್ ಆಗಿ ಬಂದು ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು, ಜೊತೆಗೆ ಬಿಸಿಲು.
ಯಾವ ರೇಂಜ್ಗಿತ್ತು ಅಂತಂದರೆ ಕಾರಲ್ಲಿ ಕುತ್ಕೊಂಡು ಎ ಸಿ ಹಾಕ್ಕೊಂಡಿದ್ರು, ಆಚೆ ಬರೋ ಬಿಸಿಲು ಗ್ಲಾಸ್ ಒಳಗಡೆಯಿಂದ ಮುಖಕ್ಕೆ ಬಿಸಿ ತಾಗ್ತಾಯಿತ್ತು, ಅಷ್ಟು ಬಿಸಿ ಇತ್ತು. ಇವಾಗ ನಾವು ಹೋಗ್ತಾ ಇರೋ ರೋಡ್ ಬಂದು ಈ ಥರ ಲಾಂಚ್ ಒಳಗಡೆ ಗಾಡಿನ ಹಾಕಿ ಲಾಂಚಲ್ಲಿ ಹೋಗೋವಂಥದ್ದು. ಸ್ವಲ್ಪ ಏನೋ ಹತ್ರ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಈ ಲೊಕೇಶನಲ್ಲಿ ಬಂದು, ಆದರೆ ಸಿಕ್ಕಾಪಟ್ಟೆ ದೂರ ಆಯಿತು ಫ್ರೆಂಡ್ಸ್. ರೂಟ್ ಯಾವಾಗ ಹೇಗೆ ಮಿಸ್ ಆಯಿತು ಅಂತಲೇ ಗೊತ್ತಿಲ್ಲ. ಲಾಸ್ಟ್ ಟೈಮು ನಾವು ಅನಂತ ಪದ್ಮನಾಭ ದೇವಸ್ಥಾನ, ಜಟಾಯು ಇದನ್ನೆಲ್ಲ ಮುಗಿಸ್ಕೊಂಡು ಹೋಗಿದ್ದು. ಆವಾಗ ಅಷ್ಟು ದೂರ ಅಂತ ಅನ್ನಿಸ್ಲಿಲ್ಲ. ನಾವು ಲಾಸ್ಟ್ ಟೈಮ್ ಬಂದು ವಾರ್ಕಳ ಬೀಚಿಂದ ಆಲಪ್ಪೆಗೆ ಹೋಗಿದ್ದು. ಅದು ರೂಟು ಚೆನ್ನಾಗೂ ಇತ್ತು, ಸ್ವಲ್ಪ ಬೇಗನೂ ನಮಗೆ ಹತ್ರ ಇತ್ತು ಡಿಸ್ಟೆನ್ಸು. ಆದರೆ ಈ ಗುರುವಾಯೂರು ದೇವಸ್ಥಾನದಿಂದ ಸ್ವಲ್ಪ ದೂರನೇ ಇತ್ತು ಡಿಸ್ಟೆನ್ಸು, ಹಾಗಾಗಿ ಹೋಗೋದು ಟೈಮ್ ಕೂಡ ಜಾಸ್ತಿನೇ ಆಯಿತು. ಇವಾಗ ನೋಡ್ತಾ ಇರ್ಬೋದು ಲಾಂಚಲ್ಲಿ ನಮ್ಮ ಕಾರ್ನ ನಾವು ಹಾಕಿದ್ದೀವಿ, ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಸೆಕೆ, ಅಷ್ಟು ಸೆಕೆ ಇತ್ತು, ಎ ಸಿ ಹಾಕಿದ್ರೂ ಅಷ್ಟು ಸ್ವೆಟ್ ಆಗ್ತಾಯಿದ್ದು. ಇನ್ನೇನು ನಾವು ಕೇರಳದ ಅಲಾಪುಜಾಗೆ ಎಂಟರ್ ಆಗ್ತಾಯಿದ್ವಿ. ನೋಡ್ತಾ ಇರ್ಬೋದು ಎಲ್ಲ ಕಡೆ ಗಾಡಿಗಳು ಫಾಸ್ಟಾಗಿ ಓಡ್ಸೋಕ್ಕೆ ಆಗಲ್ಲ, ಈ ಥರ ಸ್ವಲ್ಪ ಗಾಡಿ ಹಿಂದಿಂದೆನೇ ಹಿಂದಿಂದೆನೇ ಗಾಡಿಗಳಷ್ಟು ವೆಹಿಕಲ್ಸ್ ಇತ್ತು. ಯಾಕೆಂದರೆ ಎಲ್ಲ ರಜೆ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಜನ ಟ್ರಿಪ್ಗಳೆಲ್ಲ ಪ್ಲ್ಯಾನ್ ಮಾಡಿರ್ತಾರಲ್ವ, ದಸರಾ ದೀಪಾವಳಿ ಟೈಮಲ್ಲೇ ಜಾಸ್ತಿ ಜನ ಟ್ರಿಪ್ಗಳು ಹೋಗೋದು ಎಲ್ಲ ಕಡೆ ಆಲ್ಮೋಸ್ಟು. ಹಾಗಾಗಿ ಗಾಡಿಗಳೆಲ್ಲ ಜಾಸ್ತಿ ಇತ್ತು. ನಾವು ಯಾವುದೇ ಡೆಸ್ಟಿನೇಷನ್ ರೀಚ್ ಆಗಬೇಕು ಅಂತಂದರೆ ಮೂರು ಅವರ್ ಇರೋ ಡೆಸ್ಟಿನೇಷನ್ಗೆ ಮಿನಿಮಮ್ ನಾಲ್ಕು ಅವರ್ ಆ ಥರ ಆಗ್ತಿತ್ತು. ಇವಾಗ ಫೈನಲ್ ಆಗಿ ನಾವು ಅಲಪುಜ ರೀಚ್ ಆದೋ. ರೀಚ್ ಆಗಿದ ತಕ್ಷಣ ಏನಪ್ಪ ಶಾಕಿಂಗ್ ನ್ಯೂಸು ಅಂತಂದರೆ ಯಾವುದೇ boat house house boat enquiry ಮಾಡಿದ್ರು ಎಲ್ಲ ಫುಲ್ಲಾಗಿದೆ ಫುಲ್ಲಾಗಿದೆ ಅಂತಲೇ ಹೇಳ್ತಾಯಿದ್ರು. ಲಾಸ್ಟ್ ಟೈಮ್ ಬಂದಿದ್ದವ್ರನ್ನೂ ಕಾಂಟ್ಯಾಕ್ಟ್ ಮಾಡ್ದೋ, ಅವ್ರೂ ಫುಲ್ಲಾಗಿದೆ ಅಂದರು. ಇನ್ನು ಶೇರಿಂಗ್ ಬೋಟ್ ಇತ್ತು, ಅದರಲ್ಲೂ ರೂಮ್ಸ್ಗಳು ಕಡಿಮೆ, ಎರಡು ರೂಮ್ ಸಿಗುತ್ತೆ, ಮೂರು ರೂಮ್ ಸಿಗುತ್ತೆ ಈ ಥರನೇ ಹೇಳಿದ್ರು ಅವರು.
ಎರಡು ರೂಮ್ ಸಿಗುತ್ತಷ್ಟೇ ಅಂತ ಅಂದ್ಬಿಟ್ಟು ತುಂಬ ಕಡೆ ಸರ್ಚ್ ಮಾಡ್ದೋ. ಫೈನಲಿ ನಮಗೆ ರೂ ಹೌಸ್ ಬೋಟ್ ಇವತ್ತು ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಇಷ್ಟು ದೂರ ಬಂದು ಹೌಸ್ ಬೋಟಲ್ಲಿ ಸ್ಟೇ ಮಾಡದೆ ಹಾಗೆ ಹೋಗೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು ಇವತ್ತು ಬೇರೆ ಕಡೆ ರೂಮಲ್ಲಿ ಹೋಮ್ ಸ್ಟೇ ಆ ಥರದ್ದು ಏನಾದರೂ ರೂಮಲ್ಲಿ ಗೆಸ್ಟ್ ಹೌಸ್ ಥರ ಸ್ಟೇ ಮಾಡೋಣ. ನಾಳೆ ಮರುದಿನ ಬೆಳಗ್ಗೆಗೆ ಬುಕ್ ಮಾಡಿದ್ದು ನಾವು ಹೋಮ್ ಸ್ಟೇನ. ಬುಕ್ ಮಾಡಿ ಪ್ರೈಸಸ್ಸು ಕೂಡ ತುಂಬ ಜಾಸ್ತಿ, ಜೊತೆಗೆ ತುಂಬ ರಶ್ಶು, ಎಲ್ಲ ಕಡೆ ಫುಲ್ಲಾಗಿದೆ. ಆಲ್ಮೋಸ್ಟ್ ಒಂದು ವಾರ ಹದಿನೈದು ದಿವಸದ ಹಿಂದೆಯೇ ಫುಲ್ಲಾಗಿದೆ ಅಂತ ಅಂದರೆ ಎಲ್ಲ ಕಡೆ. ಫೈನಲಿ ಯಾವುದೋ ಒಂದು ಚೆನ್ನಾಗಿರೋದನ್ನು ಬುಕ್ ಮಾಡಿದ್ಬಿಟ್ಟು ಬಂದು ರೂಮ್ನು ಕೂಡ ಮಾಡಿ ರೂಮಲ್ಲೆಲ್ಲ ಬ್ಯಾಗ್ನೆಲ್ಲನೂ ಇಟ್ಟು ಇವಾಗ ನೈಟ್ ಊಟಕ್ಕೆ ಊಟ ತೊಗೊಂಡೋಗೋಣ ರೂಮಿಗೇನೆ ಅಂತ ಅಂದ್ಬಿಟ್ಟು ಹೋಟೆಲ್ ಹುಡುಕೊಂಡು ಬಂದು, ಇದು ಯಾವ ಹೋಟೆಲು ಅಂತ ಮರ್ತೋಗಿದೆ. ನೀವು ಲಾಸ್ಟಲ್ಲಿ ನಾನು ನೇಮ್ ಬೋರ್ಡ್ನ ತೋರಿಸಿದ್ದೀನಿ, ನೇಮ್ ಬೋರ್ಡ್ನ ಸರಿಯಾಗಿ ನೋಡಿದರೆ ನೆನ್ಪಿಟ್ಕೊಳ್ಳಿ. ಅಲಪುಜದಲ್ಲಿ ಅಲಪೆಲಿರೋವಂಥ ಹೋಟೆಲ್ ಇದು. ಆದರೆ ಇದು ಯಾವ ಹೋಟೆಲು ಅಂತ ನೇಮು ಮರ್ತೋಯ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದಿರೋದು ಬಂದು ಕೇರಳ ಅಲಪೆ ಅಲಪುಜದಲ್ಲಿರೋವಂಥ ಹೋಟೆಲು. ತುಂಬ ದೊಡ್ಡ ಹೋಟೆಲೇನೆ, ತುಂಬ ಟೇಸ್ಟಿಯಾಗಿದೆ, ತುಂಬ ಹೈಜಿನಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ನೀವೇನಾದರೂ ಅಲಪೆ ಬಂದರೆ ಡೆಫಿನೆಟ್ಲಿ ನೀವು ಈ ಹೋಟ್ಲಲ್ಲಿ ಊಟ ಮಾಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಎಲ್ಲ ಥರ ವೆರೈಟೀಸು ಊಟನೂ ಇದೆ. ತುಂಬ ಕ್ಲೀನ್ ಆ್ಯಂಡ್ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರೈಸು ಅಷ್ಟೇ ತುಂಬ ಕಾಸ್ಟ್ಲಿ ಏನಿಲ್ಲ. ನಾವು ಎಂಪೈರಲ್ಲೆಲ್ಲ ಏನು ಪ್ರೈಸ್ ಬೀಳುತ್ತೆ ಆಲ್ಮೋಸ್ಟ್ ಅದೇ ಪ್ರೈಸೇ ಅಂತ ಅನ್ನಿಸ್ತು ನನಗೆ. ತುಂಬ ಥರ ವೆರೈಟೀಸ್ ಆಫ್ ಫುಡ್ನ ನಾವು ಪಾರ್ಸಲ್ ಮಾಡಿಸ್ಕೊಂಡು ತೊಗೊಂಡು ಬಂದು ಎಲ್ಲಿಗೆ ಅಂತಂದರೆ ಇವತ್ತು ನೈಟು ಸ್ಟೇ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಾವು ಈ ಥರ ಒಂದು ಸಿಂಗಲ್ ವಿಲ್ಲಾ ರೂಮ್ನ ಬುಕ್ ಮಾಡಿದ್ದು. ಅಂತಂದರೆ ಹೋಮ್ ಸ್ಟೇ ಥರ. ಇದರಲ್ಲೇ ಫೋರ್ ಬೆಡ್ರೂಮ್ಸ್ ಥರ, three bedrooms, three four bedrooms ಏನೋ ಇತ್ತು ಇದರಲ್ಲೇ. ತುಂಬ ಚೆನ್ನಾಗಿತ್ತು. ನಾವು ನಾಳೆ ಯಾವ ಇದನ್ನು ಹೌಸ್ ಬೋಟ್ನ ಬುಕ್ ಮಾಡಿದ್ದೀವಿ ಅವ್ರದ್ದೇ ಪ್ರಾಪರ್ಟಿ ಇದು. ಅವ್ರ ಹತ್ರನೇ ಮಾತಾಡಿ ಬುಕ್ ಮಾಡ್ದೋ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚೆಕ್ಔಟ್ ಆಗಿ ಹೌಸ್ ಬೋಟ್ಗೆ ನಾವು ಹೋಗ್ತೀವಲ್ವ, ಹಾಗಾಗಿ ಇವತ್ತು ನೈಟ್ ಸ್ಟೇ ಮಾಡೋಕ್ಕಿರಲಿ ಅಂತ ಅಂದ್ಬಿಟ್ಟು ಬುಕ್ ಮಾಡ್ದೋ. ಇವ್ರದ್ದು ಡೀಟೇಲ್ಸ್ ಬೇಕು ಅಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಂದರೆ ಅಲಪ್ಪೆ ಬೋಟ್ ಹೌಸ್ ವ್ಲಾಗಲ್ಲಿ ಕೊಡ್ತೀನಿ. ಅವ್ರದ್ದೇ ಇದು ಪ್ರಾಪರ್ಟಿ. ನಾವು ಬಂದು ಫೈವ್ ತೌಸಂಡ್ ಏನೋ ಪೇ ಮಾಡ್ದೋ ಪರ್ ನೈಟಿಗೆ. ಫೈವ್ ತೌಸಂಡ್ ಪೇ ಮಾಡ್ದೋ. ಫುಡ್ಡೆಲ್ಲ ಮಾಮೂಲಿ ನಮ್ಮದೇ ಇತ್ತು, ಅವ್ರದ್ದೇನು ಫುಡ್ಡು ಕಾಫಿ ಟೀ ಆ ಥರದ್ದೆಲ್ಲ ಏನಿಲ್ಲ, ಜಸ್ಟ್ ಸ್ಟೇಗೇ ಅಷ್ಟು ಚಾರ್ಜ್ ಮಾಡಿದ್ರು. ಇಲ್ಲಿ ನಾವಿಲ್ಲಿ ರೋಟಿ ಅದನ್ನೆಲ್ಲ ತಂದಿದ್ದು ನಾನು ನೋಡ್ತಾ ಇರ್ಬೋದು. ನಾನು ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಈ ಥರ ಪ್ಲೇಟ್, ಪೇಪರ್ ಪ್ಲೇಟ್ ಏನು ಬರುತ್ತೆ ಈ ಥರದ್ದು ಪ್ಲೇಟ್ನೆಲ್ಲ ತೊಗೊಂಡು ಪಾರ್ಸಲ್ಗೆ ವಾಟ್ರ್ ಬಾಟ್ಲು ಜೊತೆ ಫುಡ್ಡು ಎಲ್ಲನೂ ತೊಗೊಂಡು ಬಂದು ನಾ ಪಾರ್ಸಲ್ಲೇ ತಂದು ಎಲ್ಲ ಒಂದು ಆರಾಮಾಗಿ ಕುತ್ಕೊಂಡು ಊಟ ಮಾಡೋದು. ಹೋಟೆಲಲ್ಲಂದರೆ ಟೈಮು ಬೇಗ ಬೇಗ ಊಟ ಮಾಡಿಬಿಡ್ಬೇಕು, ಈ ಥರ ಆಗುತ್ತೆ. ಮಕ್ಕಳೆಲ್ಲ ಇದ್ದಾರಲ್ವ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ, ಹಾಗಾಗಿ ಅವ್ರು ಊಟ ಮಾಡೋದೆಲ್ಲನೂ ಲೇಟು ಅಂತ ಅಂದ್ಬಿಟ್ಟು ನಾವು ಈ ಥರ ಐಡಿಯಾ ಮಾಡ್ದೋ. ಇದಂತೂ ಪ್ರಾಪರ್ಟಿ ಏನು ಮಾಡಿದ್ದೋ ನಾವು ಸ್ಟೇ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು, ತುಂಬ ಸ್ಪೇಷಿಯಸ್ ಆಗಿತ್ತು. ಆಚೆನೇ ಕುತ್ಕೊಂಡು ಊಟನ ಮಾಡೋಣ ಅಂತ ಅಂದ್ಬಿಟ್ಟು ಆಚೆಗಡೆನೇ ಪ್ಲೇಟ್ಗೆಲ್ಲ ಸರ್ವ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಒಂದೊಂದೇ. ಸುಮಾರಷ್ಟು ವೆರೈಟಿ ಐಟಮ್ಸ್ ತಂದಿದ್ದು. ನಾನು ಆಗಲೇ ಹೇಳ್ದಂಗೆ ಫುಡ್ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಫುಡ್, ಎಲ್ಲ ಥರದ್ದು ಚೆನ್ನಾಗಿತ್ತು. ನಾವು ಅಲ್ಲಿ ಆರ್ಡರ್ ಮಾಡೋಕ್ಕೆ ಹೋಗಿದಾಗ ಇದನ್ನು ಕೂಡ ತಿಂದು, ಅದ್ರ ಹೆಸರೇ ಬರ್ತಾ ಇಲ್ಲಲ್ಲ ಫ್ರೆಂಡ್, ಚಿಕನ್ ರೋಲು ಅದನ್ನು ಕೂಡ ತಿಂದು, ಶವರ್ಮಾ ರೋಲ್ ಅಂತೀವಲ್ವ ಅದು ಶವರ್ಮಾನು ತಿಂದು, ಅದು ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಬೆಂಗಳೂರು ಟೇಸ್ಟ್ ಥರನೇ ಇತ್ತು, ಚೆನ್ನಾಗಿತ್ತು. ನೀವೇನಾದರೂ ಈ ಸೈಡು ಅಲಪ್ಪೆ ಸೈಡು ಅಥವಾ ಎಲ್ಲೇ ಟ್ರಿಪ್ ಅಂದ್ರೂ ಆಲ್ಮೋಸ್ಟು ರಜೆಗಳಲ್ಲಿ ಬರೋಕ್ಕೆ ಹೋಗಬೇಡಿ. ರಜೆಗಳಲ್ಲಿ ಬಂದರೆ ಏನಪ್ಪ ಅಂದರೆ ಎಲ್ಲ ಕಡೆ ರಶ್ ಇರುತ್ತೆ, ಪ್ರೈಸು ಅಷ್ಟೇ ತುಂಬ ಒನ್ ಟು ಡಬಲ್ ಇರುತ್ತೆ, ಎಲ್ಲ ಕಡೆ ವೆಯ್ಟ್ ಮಾಡಬೇಕು. ಇಲ್ಲ ಅಂತಂದರೆ ಸ್ಪೆಷಲ್ ದರ್ಶನ, ಸ್ಪೆಷಲ್ ಎಂಟ್ರಿ ತೊಗೊಂಡೋಗ್ಬೇಕು, ಅದಕ್ಕೂ ದುಡ್ಡು ವೇಸ್ಟು. ಈ ಥರ ಆಗುತ್ತೆ. ನಮಗೂ ಇವತ್ತು ಅದೇ ಥರ ಆಯಿತು. ಗುರುವಾಯೂರು ದೇವಸ್ಥಾನದಲ್ಲೂ ಅಷ್ಟೇ ಸ್ಪೆಷಲ್ ದರ್ಶನ ಹನ್ನೆರಡು ಹದಿಮೂರು ಸಾವಿರ ಏನೋ ಕೊಟ್ಬಿಟ್ಟು ನಾವು ಸ್ಪೆಷಲ್ ದರ್ಶನ ತೊಗೊಂಡೋಗಿದ್ದೆ ಎಲ್ಲರಿಗೂ. ಜೊತೆಗೆ ಡೆಸ್ಟಿನೇಷನ್ಗಳಿಗೆ ರೀಚ್ ಆಗೋದನ್ನು ಟೈಮ್ ಹಿಡಿಯುತ್ತೆ, ವೆಹಿಕಲ್ಗಳು ಜಾಸ್ತಿ ಇದ್ದರೆ ಈ ಥರ ಆಗುತ್ತೆ. ನೀವೇನಾದರೂ ಪ್ಲ್ಯಾನ್ ಮಾಡಿದ್ರೆ, ವೀಕ್ ಡೇಸಲ್ಲಿ ಪ್ಲ್ಯಾನ್ ಮಾಡಿದ್ರೆ ನಿಮಗೆ ಪ್ರೈಸು ಕಡಿಮೆ ಆಗುತ್ತೆ, ಟೈಮು ಸೇವ್ ಆಗುತ್ತೆ, ಜೊತೆಗೆ ಎಲ್ಲ ಕಡೆ ಜನ ಜಾಸ್ತಿ ಇರಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಬೋದು. ಈ ಥರ ರಜದ ಟೈಮಲ್ಲಿ ನಾವು ಬರ್ತೀವಿ, ಮಕ್ಳಿಗೆ ರಜೆ ಇರುತ್ತಲ್ವ ಅಂತ ಅದೇ ಥರ ಎಲ್ಲರೂ ಬಂದಿರ್ತಾರಲ್ವ, ಹಂಗಾಗಿ ಫುಲ್ಲು ರಶ್ ಇರುತ್ತೆ ಎಲ್ಲ ಕಡೆ. ಟೈಮ್ ಫ್ರೀ ಮಾಡ್ಕೊಂಡು ಬರಬೇಕು. ನಮಗೆ ಅಲ್ಲಿ ಅಂಗಡಿ ಎಲ್ಲ ರಜೆ ಮಾಡಿ ಬಂದಿದ್ದರಿಂದ ನಾಲ್ಕು ದಿನ ಯಾವಾಗೂ ನಾವು ರಜೆ ಮಾಡಿಲ್ಲ. ಎರಡು ದಿವಸ ಓಕೆ, ಮೂ ಎರಡು ದಿವಸ ಆದರೆ ಮಾಡ್ಬೋದು, ಮೂರು ದಿವಸ ಅದು ಸ್ವಲ್ಪ ಓಕೆ. ಆದರೆ ನಾಲ್ಕು ದಿನ ರಜೆ ಆಯಿತು ಈ ಸಲ ದಸರಾಗೆ ಅಂತ ಅಂದ್ಬಿಟ್ಟು ಟ್ರಿಪ್ ಹೋಗಿ ನಾಲ್ಕು ದಿನ ರಜೆ ಆಯಿತು. ಈ ವಿಡಿಯೋ ಬಂದು ನಾವು ದಸರಾದಲ್ಲಿ ಟ್ರಿಪ್ ಹೋಗಿದ್ದಂಥ ವ್ಲಾಗು. ನಾನು ಇವಾಗೆಲ್ಲ ಏನು ಶೇರ್ ಮಾಡ್ತಾಯಿದ್ದೀನಿ, ಇದು ಕಂಟಿನ್ಯೂಸ್ ಆಗಿ ವಿಡಿಯೋಗಳು ಬರ್ತಾ ಇರುತ್ತೆ. ತುಂಬ ವಿಡಿಯೋಸ್ ಇದೆ, ಇನ್ಮೇಲೆಲ್ಲ ಬ್ಯಾಕಪ್ ವಿಡಿಯೋಸ್ನೆಲ್ಲ ಕ್ಲಿಯರ್ ಮಾಡಿ ರೆಗ್ಯುಲರ್ ವಿಡಿಯೋಸ್ಗೆ ಬರೋಣ ಅಂತ ಐಡಿಯಾ ಮಾಡಿದ್ದೀನಿ. ನೋಡೋಣ, ವಿಡಿಯೋಗಳನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ವಿಡಿಯೋ ನೋಡಿರ್ತೀರಾ, ಲೈಕೇ ಮಾಡಿರೋದಿಲ್ಲ, ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಗೊತ್ತಾಗುತ್ತೆ ನನಗೂ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಅದಕ್ಕೆ ನಾನು ಆನ್ಸರ್ನ ಮಾಡ್ತೀನಿ, ಯಾವುದನ್ನು ಮಿಸ್ ಮಾಡಲ್ಲ. ಇಲ್ಲಿ ನಾವು ಡ್ರ್ಯಾಗನ್ ಚಿಕನ್ನು ಜೊತೆಗೆ ರೋಟಿ, ಗ್ರೇವಿ ಈ ಥರದ್ದೆಲ್ಲ ಐಟಮ್ಸ್ನ ತಂದಿದ್ದು, ನಾನ್ ವೆಜ್ಜೇ ತಂದಿದ್ದು. ಈ ಹೊರಗಡೆ ಹೋದಾಗ ವೆಜ್ ತಿನ್ನೋಕ್ಕೆ ಬೇಜಾರು ಫ್ರೆಂಡ್ಸ್, ವೆಜ್ ಊಟ ಏನೂ ತಿನ್ನೋಕ್ಕೆ ಇಷ್ಟ ಆಗಲ್ಲ. ನಾನ್ ವೆಜ್ ಅಂದರೆ ಇಷ್ಟ ಆಗುತ್ತೆ, ವೆಜ್ ತಿನ್ನೋಕ್ಕೆ ಇಷ್ಟ ಆಗಲ್ಲ. ನೀವೆಲ್ಲ ಯಾವ ಥರ ಟ್ರಿಪ್ಗಳು ಹೋದಾಗ ಎಂಜಾಯ್ ಮಾಡ್ತೀರಾ, ಫ್ಯಾಮಿಲಿ ಜೊತೆ ಯಾವ ಥರ ಟೈಮ್ ಕೊಡ್ತೀರಾ ಅಂತ ಹೇಳಿ. ನಾವಂತೂ ವರ್ಷದಲ್ಲಿ ಎರಡು ಟ್ರಿಪ್ಪು ಕನ್ಫರ್ಮಾಗಿ ಹೋಗ್ತೀವಿ. ಈ ವರ್ಷ ನಾಲ್ಕು ಟ್ರಿಪ್ಪೇ ಆಯಿತು ಅಂತ ಅನಿಸುತ್ತೆ. Last two months three months back ನಾವು ಅಲಪೆ ಕೇರಳ ಹೋಗಿದ್ದು, ಮತ್ತಿವಾಗೂ ಅಲಪೆ ಬಂದಿದ್ದೀವಿ. ಅದಕ್ಕಿಂತ ಹಿಂದೆ ಕೊಡಚಾದ್ರಿ ಈ ಸೈಡು ಟ್ರಿಪ್ನ ಹೋಗಿದ್ದು, ಹೊನ್ನಾವರ ಟ್ರಿಪ್ ಹೋಗಿದ್ದು. ತುಂಬ ಟ್ರಿಪ್ಗಳು ಹೋಗ್ತಾ ಇರ್ತೀವಿ. ಏನಕ್ಕೆ ಅಂತಂದರೆ ಎಷ್ಟು ದಿನ ಇರ್ತೀವಿ, ಎಷ್ಟು ದಿವಸ ಯಾವಾಗ ಹೋಗ್ತೀವಿ ಅಂತ ಗೊತ್ತಾಗಲ್ಲ. ಏನಪ್ಪ ಅಂದರೆ ಇರೋಷ್ಟು ದಿವಸ ಚೆನ್ನಾಗಿ ಖುಷಿ ಖುಷಿಯಾಗಿ ಇದ್ದು ಹೋಗ್ಬಿಡ್ಬೇಕು ಅನ್ನೋದು ನನ್ನ ಪಾಲಿಸಿ ಪರ್ಸ್ನಲಾಗಿ. ನಮ್ಮ ಮನೇಲಿ ಏನು ಹೇಳಲ್ಲ, ಅವರೂ ಸಪೋರ್ಟ್ ಮಾಡ್ತಾರೆ. ಓಡಾಡೋಕೆ ಇಷ್ಟ. ಏನಪ್ಪ ಅಂದರೆ ಕೆಲವೊಂದಿಷ್ಟು ಕಮಿಟ್ಮೆಂಟ್ಸ್ಗಳು ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಇನ್ನೂ ಆರಾಮಾಗಿ ಸುತ್ತಾಡ್ಕೊಂಡು ನೆಕ್ಸ್ಟ್ ಎಲ್ಲ ಒಳ್ಳೊಳ್ಳೆ ಟ್ರಿಪ್ಗಳೆಲ್ಲ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಪರ್ಸ್ನಲಾಗಿ ಸುತ್ತಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹೊಸ ಕಡೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋದು ತುಂಬ ಅಂದರೆ ತುಂಬ ಇಷ್ಟ. ಅಂತಂದರೆ ಇಂಡಿವಿಜುವಲಾಗಿ ಹೋಗೋದಕ್ಕಿಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋಗೋದನ್ನ ನಾನು ಜಾಸ್ತಿ ಇಷ್ಟಪಡ್ತೀನಿ. ಇಂಡಿವಿಜುವಲಾಗಿ ಹೋದರೆ ಏನೂ ಅಷ್ಟೇ ಎಂಜಾಯ್ಮೆಂಟ್ ಅಂತ ಅನಿಸಲ್ಲ. ಫ್ಯಾಮಿಲಿ ಜೊತೆ ಹೋದರೆ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತೀವಿ ನಾವು.
ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಬೇಕು ಟ್ರಿಪ್ಗಳಿಗೆಲ್ಲ ಅಂದರೆ ತುಂಬ ಇಷ್ಟ. ಈ ಥರ ನನಗೆ ಸುತ್ತಾಡೋದು ಅಂದರೆ ಇಷ್ಟ. ಕೆಲವೊಬ್ಬರೆಲ್ಲ ಕೇಳ್ತಾ ಇರ್ತಾರೆ, ಏನು ವರ್ಷದಲ್ಲಿ ನಾಲ್ಕೈದು ಟ್ರಿಪ್ ಹೋಗ್ತೀರಾ ಅಂತ ಅಂತ ಇರ್ತಾರೆ. ಎಷ್ಟು ದಿವಸ ಇರ್ತೀವೋ ಸಾಯ್ತೀವೋ ಗೊತ್ತಿಲ್ಲ, ಇರೋಷ್ಟು ದಿವಸ ಚೆನ್ನಾಗಿ ಇದ್ಬಿಡ್ಬೇಕು ಖುಷಿ ಖುಷಿಯಾಗಿ. ತುಂಬ ಕಷ್ಟಪಟ್ಟು ದುಡಿತೀವಿ ಫಸ್ಟ್ ಆಫ್ ಆಲು, ತುಂಬ ಅಂದರೆ ತುಂಬ ಕಷ್ಟಪಟ್ಟು ದುಡಿತೀವಿ. ನಿದ್ದೆ ಇಲ್ದಂಗೆ, ಊಟ ಇಲ್ದಂಗೆ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡ್ತೀವಿ. ಎಲ್ಲನೂ ಇದು ಮಾಡಿ ಅಷ್ಟು ಕಷ್ಟಪಟ್ಟು ದುಡಿದು ನಾವೇ ಖುಷಿಯಾಗಿಲ್ಲ ಅಂತಂದರೆ ಇನ್ನೇನಕ್ಕೆ ಅಷ್ಟೆಲ್ಲ ಕಷ್ಟಪಡಬೇಕು ಅನ್ನೋದು ನನ್ನ ಒಂದು ಇದಷ್ಟೇ, ಏನಿಲ್ಲ ಬೇರೆ ಏನಿಲ್ಲ. ಅಂದರೆ ಸೇವಿಂಗ್ಸು ಸೇವಿಂಗ್ಸ್ ಮಾಡಬೇಕು. ನಾವು ದುಡಿಯೋದ್ರಲ್ಲಿ ಫಿಫ್ಟಿ ಪರ್ಸೆಂಟು ಸೇವಿಂಗ್ಸ್ ಇರಬೇಕು, ಸೆವೆಂಟಿ ಪರ್ಸೆಂಟ್ ಸೇವಿಂಗ್ಸ್ ಇರಬೇಕು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದರೂ ಸೇವಿಂಗ್ಸ್ ಮಾಡಿ, ಇನ್ನು ಫಿಫ್ಟಿ ಪರ್ಸೆಂಟು ನಮಗೆ ಅಂತ ನಾವು ಖರ್ಚು ಮಾಡ್ಕೊಬೇಕು ಅಂತ ನಾನು ಹೇಳ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ, ಕೆಲವೊಬ್ಬರು ninety percent seventy eighty percent savings ಮಾಡ್ತಾರೆ, ಟ್ವೆಂಟಿ ಪರ್ಸೆಂಟ್ ಮಾತ್ರ ಖರ್ಚಿಟ್ಕೊತಾರೆ. ಆದರೆ ನಾವು ಹಂಗಲ್ಲ, ದುಡಿಯೋದ್ರಲ್ಲಿ thirty to fifty percent savings ಮಾಡ್ತೀವಿಲ್ಲ ಅಂತಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಏನಪ್ಪ ಅಂದರೆ ನಮ್ಮ ಎಂಜಾಯ್ಮೆಂಟ್ಗೆ, ನಮ್ಮ ಫುಡ್ಗೆ, ನಮ್ಮ ಟ್ರಾವೆಲಿಂಗಿಗೆ, ನಮ್ಮ ಎಕ್ಸ್ಪೆನ್ಸಸ್ ಏನಾದರೂ ನಮಗೆ ನಮಗೆ ಅಂತ ಸ್ವಂತ ಖರ್ಚಿರುತ್ತಲ್ವ, ಅದನ್ನು ಮಾಡ್ತೀವಿ. ಇದು ನಮ್ಮನೆ ಕತೆ. ನೀವೆಲ್ಲ ಯಾವ ಥರ ಮಾಡ್ತೀರಾ, ಸೇವಿಂಗ್ಸ್ ಯಾವ ಥರ ಮಾಡ್ತೀರಾ, ಖರ್ಚು ಯಾವ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಹೇಳಿ, ಗೊತ್ತಾಗುತ್ತೆ ನನಗೂ ತಿಳ್ಕೊತೀನಿ ಯಾರ್ಯಾರು ಯಾವ್ಯಾವ ಥರ ಇದು ಮಾಡ್ತೀರಾ ಅಂತ ಅಂದ್ಬಿಟ್ಟು. ನಮ್ಮ ಪ್ಲೇಟು ರೆಡಿ ಆಗ್ತಿದೆ, ಫ್ಲುಡ್ ಫುಡ್ ಪ್ಲೇಟು ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಚಿಕನ್ ಬಿರಿಯಾನಿ ಎಲ್ಲ ತೊಗೊಂಡು ಬಂದಿದ್ದು, ಅದನ್ನೆಲ್ಲ ಸರ್ವ್ ಮಾಡ್ತಿದ್ದೀನಿ. ಸ್ಪೂನೇ ತರೋದು ಮರ್ತೋದೆ ಫ್ರೆಂಡ್ಸ್, ಅವ್ರಿಗೆ ಹೇಳಿದ್ರು ನಾವು ಪ್ಲಾಸ್ಟಿಕ್ ಸ್ಪೂನ್ ಇದ್ದರೂ ಕೊಡಿ ಅಂತಂದ್ಬಿಟ್ಟು, ಇಲ್ಲ ಅಂತಂದರು, ಕೊಡ್ತೀವಿ ಅಂತಂದ್ರು ಅವ್ರು. ಫಸ್ಟು ಸ್ಪೂನ್ ಹಾಕ್ತೀವಿ ಅಂತಂದರು, ಆ ರಶ್ಶಲ್ಲಿ ಅವ್ರು ಹಾಕಿಲ್ಲ, ನಾವು ಪುನಃ ಮರ್ತೋದು. ಹಾಗೇನೆ ಹೇಗೋ ಸರ್ವ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇವು ಈ ಥರ ಬಂದಿತ್ತವೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು, ಏನೂ ಮಾಡೋಕ್ಕಾಗಲ್ಲ, ಅದೇ ಬೇಕು ಇದೇ ಬೇಕು ಅಂತ ಅನ್ನೋಕ್ಕಾಗಲ್ಲ. ಮತ್ತು ಒಬ್ಬರು ಒಂದೇ ಥರ ಊಟ ಮಾಡಿದ್ರೆ ಬೇಜಾರಾಗುತ್ತೆ. ಈ ಥರ ಎಲ್ಲನೂ ಸೇರಿಸ್ಕೊಂಡು ತಿಂದಾಗ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಫುಲ್ ಪ್ಲೇಟ್ ಆಗುತ್ತೆ. ಈ ಥರ ಇತ್ತು ಫೈನಲಾಗಿ. ಕ್ಲಾರಿಟಿ ಅಷ್ಟಿಲ್ಲ, ಲೈಟೊಂದು ಬೆಳಕು ಯೆಲ್ಲೋ ಕಲರ್ ಇದ್ದಿದ್ದರಿಂದ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ಊಟಕ್ಕೆ ಕೂತಿದ್ದೀವಿ, ನೋಡ್ತಾ ಇರ್ಬೋದು. ಊಟ ಎಲ್ಲ ಮುಗಿಸಿ ಹಾಗೆ ಒಂದು ವಾಕ್ ಮಾಡೋಣ ಅಂತ ವಾಕ್ ಮಾಡ್ತಾಯಿದ್ದು. ಇವತ್ತಿನ ವ್ಲಾಗ್ ಏನಿದೆ, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಆಗುತ್ತೆ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗ್ ಅಂತಂದರೆ ಹೌಸ್ ಬೋಟಲ್ಲಿ ಸ್ಟೇ ಮಾಡಿರೋವಂಥ ವ್ಲಾಗ್ ಬರುತ್ತೆ. ಆ ವ್ಲಾಗು ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ನೋಡಿ, ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ನಾನು ಆಗಲೇ ಹೇಳ್ದಂಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ವಿಡಿಯೋ ಲೈಕ್ ಮಾಡಿದ್ರೆ ನನಗೆ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಒಂದು ಎನ್ಕರೇಜ್ಮೆಂಟ್ ಇರುತ್ತೆ. ನನಗೂ ವಿಡಿಯೋ ಅಪ್ಲೋಡ್ ಮಾಡಬೇಕಪ್ಪ, ಇಷ್ಟು ಜನ ಲೈಕ್ ಮಾಡಿದ್ದಾರೆ, ಇಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅನ್ನೋ ಮನಸ್ಸಿರುತ್ತೆ. ಹಾಗಾಗಿ ನಾನು ಬೇಗ ಬೇಗ ವ್ಲಾಗ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ಏನೇ ಇದ್ರೂ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ನಾನು ಆಗಲೇ ಹೇಳ್ದಂಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.